ಬರುವುದೇ ಬಿ ಜೆ ಪಿ.
ನಮಸ್ಕಾರ. ನಮ್ಮದು shree sapthagiri mane ಮದ್ದಿದೆ, ಅದರ ಮುಖಾಂತರನೇ ಕ್ಯಾಪ್ಸೂಲನ್ನು ಕೊಡ್ತಾ ಇದ್ದೀವಿ ಸ್ನೇಹಿತರೆ.
ಯಾವುದು ಮೇನ್ ಮಿಷನ್ ಪ್ರಾಬ್ಲಮ್.
ನಮ್ಮ
ಅದು ಸರಿ ಮಾಡಿದರೆ
ದಿನನಿತ್ಯದ ಆಹಾರ ವಿಹಾರಗಳಿಂದ ನಮಗೆ ಅನೇಕ ಕಾಯಿಲೆಗಳು ಬರ್ತಾ ಇರ್ತವೆ. ಅದಕ್ಕೆ ನಾವು ಆಸ್ಪತ್ರೆಗೆ ಹೋದಾಗ ಅಲ್ಲಿ ಆ ಗುಳಿಗೆ ಈ ಗುಳಿಗೆ ನುಂಗಿ ನಮ್ಮ ಕಾಯಿಲೆ ಇನ್ನೂ ಹೆಚ್ಚು ಮಾಡಿಕೊಳ್ಳೋದು ಅಷ್ಟು ಸಮಂಜಸಲ್ಲ ಸ್ನೇಹಿತರೆ. ಈಗ ಈ ಹೊಟ್ಟೆ ನೋವು ಅಂತಾರೆ, ಈ ಉದರ ನೋವು ಅಂತ. ಈ ಹೊಟ್ಟೆ ನೋವಿಗಿಂತ ಹೆಣ್ಣುಮಕ್ಕಳು ಬಹಿಷ್ಠ ಸಮಯ ಸಮಯದಲ್ಲಿ ಈ ಕಿಬ್ಬೊಟ್ಟೆ ನೋವು ಬರ್ತದೆ. ಅದು ಬಹಳ ಕಷ್ಟ, ಅದು ಬಹಳ ತೊಂದರೆ ಅದು. ಅಂತಹ ಒಂದು ಸಮಯದಲ್ಲಿ ಯಾವುದೇ ಹೊಟ್ಟೆ ನೋವು ಬರಲಿ, ಈ ಒಂದು ರೆಮಿಡಿಯನ್ನು ಮಾಡ್ಕೊಂಡ ಮಾಡಿ ಸೇವನೆ ಮಾಡೋದ್ರಿಂದ ಅತಿ ಬೇಗ ಅದು ಶಮನ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಒಂದು ಅಡುಗೆ ಮನೆಯಲ್ಲಿ ಹೋಗಿ ನೋಡಿದಾಗ ಓಂ ಬೀಜ, ಓಂ ಕಾಳು, ಓಂ ಬೀಜ, ಅಜ್ವಾನ ಇದೊಂದು ಒಂದು ಕಾಲು ಚಮಚ ಎತ್ಕೊಳ್ಳಿ. ಪುಡಿ ಚೆನ್ನಾಗಿ ಪುಡಿ ಮಾಡಬೇಕು, ಹೊಸ್ತಕಾಗಿ ಇಡಬೇಕು, ಸ್ಟಾಕ್ ಇಡಬೇಕು ಮನೆಯಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲೂ ಇಟ್ಕೊಳ್ಳಿ. ಇವತ್ತಿಂದ ಈ ಓಂ ಕಾಲು ಪುಡಿ ಒಂದು ಕಾಲು ಗ್ರಾಮು, ನಿಮ್ಮ ಟೇಸ್ಟ್ ತಕ್ಕಂತೆ ಅಥವಾ ಎಷ್ಟು ಬೇಕು ಅಂದರೆ ಒಂದು ಕಾಲು ಗ್ರಾಮು ಅಥವಾ ಆ ಒಂದು ಗ್ರಾಮು ಈ ಏನು ಸೈಂಧವ ಲವಣ, ಇದು ಸೈಂಧವ ಲವಣ, ಇದು ಉಪ್ಪಲ್ಲ, ಸೈಂಧವ ಲವಣ. ಇದು ನಿಮ್ಗೆ ಎಷ್ಟು ಬೇಕಷ್ಟು ಟೇಸ್ಟ್ ತಕ್ಕಟ್ಟಿಗೆ ಅದಕ್ಕೆ ಹಾಕ್ಕೊಂಡು ಅದನ್ನು ಕಲಸಿ ಒಂದು ಗ್ಲಾಸ್ ನೀರಿಗೆ ಅದನ್ನು ಹಾಕಿ ಕಲಸಿ ಸೇವನೆ ಮಾಡ್ತಾ ಬಂದರೆ ಎಂತಹ ನೋವೇ ಇರಲಿ, ಹೊಟ್ಟೆ ನೋವಿರಲಿ ಅಥವಾ ನಮಗೆ ಈ ಕಿಬ್ಬೊಟ್ಟೆ ಹೊಕ್ಕಲ ಕೆಳಗಡೆ ಕಿಬ್ಬೊಟ್ಟೆ ನೋವಿರಲಿ, ಎಂತಹ ನೋವಿರಲಿ, ಅದನ್ನು ಶಮನ ಮಾಡೋ ಶಕ್ತಿ ಇದಕ್ಕಿದೆ. ಇದೆಲ್ಲ ಸೈಂಧವ ಲವಣ, ರಾಕ್ ಸಾಲ್ಟ್ ಅಂತಾರಲ್ಲ, ಅಂತಹ ಒಂದು ಸೈಂಧವ ಲವಣ ನಾವು ಮನೆಗೆ ಉಪಯೋಗಿಸ್ ಉಪಯೋಗ ಮಾಡೋದ್ರಿಂದ ಎಂತಹದ್ದು ಬರಲ್ಲ. ಆದರೂ ಸಹ ಇಂಥ ಒಂದು ರೆಮಿಡಿಗಳಿಗೆ ಈ ಸೈಂಧವ ಲವಣ ಸೈಂಧವ ಲವಣವನ್ನು ಉಪಯೋಗಿಸಿಕೊಂಡು ನಾವು ಅದು ಸೇವನೆ ಮಾಡುವುದರಿಂದ ನಮಗೆ ಅನೇಕ ರೀತಿಯ ಲಾಭಗಳುಂಟು ಸ್ನೇಹಿತರೆ. ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಿ, ಎಲ್ರಿಗೂ ಹೋಗಲಿ, ಪ್ರತಿಯೊಬ್ಬರು ಅವರ ಮನೆಗೂ ಮಾಡಿಕೊಳ್ಳಿ. ಹೊಟ್ಟೆ ನೋವು ಬಂದಾಗ ಇಮ್ಮಿಡಿಯೇಟ್ಲಿ ಹೋಗಿ ಆಸ್ಪತ್ರೆಯಲ್ಲಿ ಹೋಗಿ ಅಡ್ಮಿಟ್ ಆಗಿ ಅಥವಾ ಆಸ್ಪತ್ರೆಯಲ್ಲಿ ಹೋಗಿ ಟ್ರೀಟ್ಮೆಂಟ್ ಅಥವಾ ಆಸ್ಪತ್ರೆಗೆ ಹೋಗಿ ಅದು ಇದು ಎತ್ಕೊಳ್ಳೋ ಬದಲು ಮನೆಯಲ್ಲಿರ್ತಕ್ಕಂಥ ಒಂದು ಸೈಂಧವ ಲವಣ ಮತ್ತು ಈ ಅಜ್ವಾನದಲ್ಲಿ ಆ ಒಂದು ಕಾಯಿಲೆಯನ್ನು ವಾಸಿ ಮಾಡ್ಕೊಳ್ಬೋದು. ಇಂತಹ ಒಂದು ರೆಮಿಡಿಯನ್ನು ಪ್ರತಿಯೊಬ್ಬರು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ಮಾಡಿಕೊಳ್ಳಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.
ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡುವ.